ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ, ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಧೀಮಹಿ. ಗಣೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ, ತುಂಡಾಯ ಗೌರೀತನಯಾಯ ಧೀಮಹಿ, ಗಣೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ನಮಸ್ಕಾರ. ನಮ್ಮ ಸಂಸ್ಥೆಯ 5ನೇ ವರ್ಷದ ಈ ವಾರ್ಷಿಕೋತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮೊಡಗಿರುವಂತಹ ಶ್ರೀ ಸಾಜಿ ಸರ್, ಇವರು ಎಂ.ಕಾಮ್ ಪದವಿಯನ್ನು ಚಿನ್ನದ ಪದಕದೊಂದಿಗೆ ಉತ್ತೀರ್ಣರಾಗಿ ತಮ್ಮ ಜೀವನದಲ್ಲಿ ಸುಮಾರು 36 ವರ್ಷಗಳ ಕಾಲ ಯಾವುದು ಶಿಕ್ಷಕರಾಗಿ, ಉಪನ್ಯಾಸಕರಾಗಿ, ನಂತರ ಅವರು ಪ್ರಾಂಶುಪಾಲರಾಗಿ ಮರಗೋಡು PU ಕಾಲೇಜಿನಿಂದ ನಿವೃತ್ತರಾಗಿದ್ದಾರೆ. ಇಂಥ ಒಂದು ಶ್ರೇಷ್ಠ ಉಪನ್ಯಾಸಕರನ್ನು, ಅದರಲ್ಲೂ ಅವರು ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚಿನ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಅವರಿಗೆಲ್ಲ ದಾರಿದೀಪವಾಗಿದ್ದಾರೆ. ಅವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ನಮಗೆಲ್ಲ ಸಂತೋಷವನ್ನು ತಂದಿದೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಅಬ್ದುಲ್ ಸಲಾಂ ಅವರು, ಅವರಿಗೆಲ್ಲ ನೀವು ಕೆಲವು ಮಂದಿ ಚಿರಪರಿಚಿತರು, ಯಾವಾಗಲೂ ನಮಗೆ ಹಸನ್ಮುಖದಿಂದ ಕಾಣುವವರು, ಜೊತೆಗೆ ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸಿಕೊಂಡಿರುವವರು, ಜೊತೆಗೆ ಅವರು ಸರ್ಕಾರದ ಅಕ್ರಮ ಸಕ್ರಮ ಸಮಿತಿಯ ವಿರಾಜಪೇಟೆ ತಾಲೂಕಿನ ಅಧ್ಯಕ್ಷರು, ಅವರು ಸಹ ನಮ್ಮೊಂದಿಗೆ ಸೇರಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅಂತ ನನ್ನ ಸಹೋದರರು, ಜೊತೆಗೆ ಈ ಆದಿಶಕ್ತಿ ಸೇವಾ ಟ್ರಸ್ಟಿನ ಅಧ್ಯಕ್ಷರು ಆದಂಥ TN Arun Kumar ಅವರನ್ನು ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಉನ್ನತ ಅಂಕಗಳನ್ನು ಗಳಿಸಿ ಶೇಕಡ 93.33 ಅಂಕಗಳನ್ನು ಗಳಿಸಿ ನಮ್ಮ ಕೊಡಗು ಜಿಲ್ಲೆಗೆ ಪ್ರಥಮ, ಅಂದರೆ ಈ ಖಾಸಗಿಯಾಗಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರ್ತಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ, ಶ್ರೀಜಾ ಅವರು. ಅವರ ನಂತರ ವಿದ್ಯಾರ್ಥಿನಿಯರು ಎಲ್ಲ ಕಲರ್ಫುಲ್ ಆಗಿ ಬಂದಿದ್ದೀರಾ. ನಿಮ್ಮನ್ನ ಈ ಒಂದು ಟ್ಯೂಟೋರಿಯಲ್ ಡೇ ಜೊತೆಗೆ ನಿಮಗೆ ಬೀಳ್ಕೊಡುವ ದಿನವೂ ಸಹ ಇಂದೇ ಆಗಿರ್ತದೆ. ಇದಕ್ಕೂ ಸಹ ನಾನು ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ.
ಸಹಕರಿಸುವಂಥ ನನ್ನ ಶಿಕ್ಷಕರು, ಜೊತೆಗೆ ನಮ್ಮ ಎಲ್ಲ ಪರೋಕ್ಷ ಪ್ರತ್ಯಕ್ಷವಾಗಿ ನಮಗೆಲ್ಲ ಸಹಕರಿಸಿದವರನ್ನು ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. 2020ರಲ್ಲಿ ನಮ್ಮ ಈ ಸಂಸ್ಥೆಯು ಮುಖ್ಯ ಉದ್ದೇಶವಾಗಿ ಏನು ಇಟ್ಕೊಂಡಿತ್ತು ಅಂತ ಹೇಳಿದ್ರೆ, ನಾನು ಆಗ ಶಿಕ್ಷಕನಾಗಿದ್ದೆ, ಉಪನ್ಯಾಸಕನಾಗಿ ಸುಮಾರು 24 ವರ್ಷಗಳ ಸೇವೆಯನ್ನು ಮಾಡಿದ್ದೆ ಇಲ್ಲೇ ಖಾಸಗಿ ಕಾಲೇಜಿನಲ್ಲಿ. ಆ ಸಂದರ್ಭದಲ್ಲಿ ಪ್ರಥಮ PUCಲಿ ಹೆಚ್ಚಿನ ಮಕ್ಕಳು ಫೈಲ್ ಆಗ್ತಾ ಇದ್ರು. ಒಂದು ಅವರು ಅಟೆಂಡೆನ್ಸ್ ಶಾರ್ಟೇಜ್ ಅಂತೇಳಿ ಅವರಿಗೆ ಹಾಲ್ ಟಿಕೆಟ್ ಕೊಡ್ತಾ ಇರಲಿಲ್ಲ, ಇಲ್ಲ ಕಾರಣಾಂತರಗಳಿಂದ ಮಧ್ಯದಲ್ಲಿ ಬಿಡ್ತಾ ಇದ್ರು. ಜೊತೆಗೆ ಇನ್ನೂ ಕೆಲವು ಹೆಣ್ಣು ಮಕ್ಕಳ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅತಿ ಬೇಗ ಮದುವೆ ಮಾಡಿ ಕಳಿಸ್ತಾ ಇದ್ರು. ಮದುವೆ ಆದ ಮೇಲೆ ಅವರಿಗೆ ಒಂದು ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂಥ ಆಸೆ ಅವರಿಗಿತ್ತು. ಇನ್ನು ಕೆಲವರು ಅನಿವಾರ್ಯ ಕಾರಣಗಳಿಂದ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ನಾನು 2020ರಲ್ಲಿ ಈ ಒಂದು ಸಂಸ್ಥೆಯನ್ನು ಆ ಒಂದು ಒಳ್ಳೆಯ ಉದ್ದೇಶನ ಇಟ್ಟು ಸ್ಥಾಪನೆ ಮಾಡಿದೆ. ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಏನು ಕಾರ್ಯಗಳಿತ್ತು ಅದಷ್ಟು ಸುಗಮವಾಗಿ ನಡೀಲಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ 2020ರಲ್ಲಿ ಇಡೀ ಜಗತ್ತನ್ನೇ ಕಾಡಿದಂಥ ಯಾವುದು ಕೋವಿಡ್ ಕೊರೋನಾ ಒಂದು ಕಾಯಿಲೆ ಬಂದು ಎಲ್ಲಿಯೂ ಸಹ ನಮ್ಮದು ಅಂತಲ್ಲ, ಯಾವ ಸಂಸ್ಥೆಗೂ ಸಹ ಎಲ್ಲಿಯೂ ಮಕ್ಕಳು ಜಾಯಿನ್ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಪರೀಕ್ಷೆಯು ವಿದ್ಯಾಭ್ಯಾಸ ಎಲ್ಲವೂ ಒಂಥರ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿತ್ತು. ನಾನು ಸ್ಟಾರ್ಟ್ ಮಾಡಿದ ಸಂದರ್ಭದಲ್ಲಿ ಕೇವಲ 5 ಮಕ್ಕಳಿದ್ರು. ಆ ಸಂದರ್ಭದಲ್ಲಿ ರಂಸೀನಾ ಅಂತ ಹೇಳುವಂಥ ನನ್ನ ವಿದ್ಯಾರ್ಥಿ, ಅವಳು ಆ ಸಂದರ್ಭದಲ್ಲಿ PUC ಮಕ್ಕಳಿಗೆ ಎಕ್ಸಾಮ್ ಇರಲಿಲ್ಲ. ಸೆಕೆಂಡ್ PUC exam ಯಾರೆಲ್ಲ ಎಕ್ಸಾಮ್ ಕಟ್ಟಿದಾರೋ ಅವ್ರನ್ನೆಲ್ಲ ಪಾಸ್ ಮಾಡಿಬಿಟ್ರು. ಕೇವಲ ಖಾಸಗಿ ವಿದ್ಯಾರ್ಥಿಗಳು ಮಾತ್ರ ಪರೀಕ್ಷೆ ಬರೀಲಿಕ್ಕೆ ಅನುವು ಮಾಡಿಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಆ ಹುಡುಗಿ ನಮ್ಮ ಕಾಲೇಜಿನಿಂದ ಕಲಿತು ಒಳ್ಳೆಯ ಅಂಕವನ್ನು ಗಳಿಸಿ ಸುಮಾರು 493 ಅಂಕಗಳನ್ನು ಗಳಿಸಿ ಅವಳು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪ್ರಥಮ ವರ್ಷದಲ್ಲೇ ಗಳಿಸಿಕೊಟ್ಲು ನನಗೆ. ಏನು ಈ 100ಕ್ಕೆ 100ರಷ್ಟು ಫಲಿತಾಂಶದ ಸಂಪೂರ್ಣ ಶ್ರೇಯಸ್ಸು ನಮ್ಮ ಉಪನ್ಯಾಸಕರಿಗೆ ಹೋಗ್ತದೆ. ಯಾಕೆಂತ ಹೇಳಿದ್ರೆ ಅವರು ಮಾಡಿದಂಥ ಆ ಒಂದು ಮಕ್ಕಳ ಹಿಂದೆ ಬಿದ್ದು ಅವ್ರನ್ನ ಕಲಿಸೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಯಾಕೆಂತ ಹೇಳಿದ್ರೆ ಓದಿದ ಮಕ್ಕಳಿಗೆ ಆದರೆ ತೊಂದರೆ ಇಲ್ಲ, ಅವ್ರನ್ನ ಹೇಗಾದರೂ ಮಾಡ್ಬೋದು. ನಮ್ಮಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳು, ಜೊತೆಗೆ ಕಲಿಕೆಯನ್ನು ಮುಂದುವರಿಸದೆ ಸುಮಾರು ವರ್ಷಗಳ ನಂತರ ಬಂದ ಸೇರಿದವರು, ಅದರಲ್ಲೂ ನಮ್ಮಲ್ಲಿ ಬಂದಂಥ ಪ್ರಥಮ ಏನು ಸ್ಥಾನವನ್ನು ಗಳಿಸಿದವರು 10ನೇ ತರಗತಿಯನ್ನು ಓದಿ 17 ವರ್ಷ ಆಗಿದ್ದವರು. 17 ವರ್ಷಗಳ ನಂತರ ದ್ವಿತೀಯ PUCಯನ್ನು ಬರೆದು 93.33 ಪರೀಕ್ಷೆ ಅಂಕಗಳನ್ನ ಗಳಿಸೋದು ಅಷ್ಟು ಸುಲಭ ಅಲ್ಲ. ಮದುವೆಯಾಗಿ ಅವರಿಗೂ ಸಹ ಗೃಹಿಣಿ, 2 ಮಕ್ಕಳಿದ್ದಾರೆ, ಅವರನ್ನು ಶಾಲೆಗೆ ಕಳಿಸಿ ನಮ್ಮಲ್ಲಿ ಬಂದು ಓದಿ ಪಾಸಾಗೋದು ಅಷ್ಟು ಸುಲಭವಾದ ವಿಚಾರ ಅಂತ ನಾವು ಭಾವಿಸಲಿಕ್ಕೆ ಆಗೋದಿಲ್ಲ. ಅದು ಅವರು ಸಾಧನೆ ಮಾಡಿದ್ದಾರೆ. ಆ ಸಾಧನೆಯ ಮೂಲಕ ನಮ್ಮ ಸಂಸ್ಥೆಗೆ ಒಂದು ಹೆಸರನ್ನು ತಂದಿದ್ದಾರೆ. ಅದನ್ನು ಸಹ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಶ್ಲಾಘಿಸಲಿಕ್ಕೆ ನಾನು ತುಂಬ ಖುಷಿ ಪಡ್ತೀನಿ.
ನಮ್ಮ ವಿದ್ಯಾರ್ಥಿಗಳು 29 ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ರು. ಅದರಲ್ಲಿ ಕಾರಣಾಂತರಗಳಿಂದ ಮಧ್ಯದಲ್ಲಿ 3 ವಿದ್ಯಾರ್ಥಿಗಳು ಪುನಃ ಅವರ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿದರು. 26 ವಿದ್ಯಾರ್ಥಿಗಳಿದ್ದಾರೆ. ಇವರು ಸಹ ನಮ್ಮ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರು ತರಬಹುದು ಎನ್ನುವ ಒಂದು ಆಶಾಭಾವನೆಯೊಂದಿಗೆ ನಾನು ಇದ್ದೇನೆ. ಜೊತೆಗೆ ನಮ್ಮ ಶಿಕ್ಷಕರು ಸಹ ನಿಮ್ಮೊಳಗೆ ಸೇರಿ ಒಳ್ಳೆಯ ಶ್ರಮವನ್ನು ಪಟ್ಟಿದ್ದಾರೆ. ಅವರ ಶ್ರಮವನ್ನು ವ್ಯರ್ಥ ಮಾಡಲಿಕ್ಕೆ ಬಿಡಬೇಡಿ. ಎಲ್ಲರೂ ಒಳ್ಳೆಯ ರೀತಿಯ ಪರೀಕ್ಷೆಯನ್ನು ಬರೀರಿ. ಯಾವುದೇ ಗೊಂದಲಗಳು, ಹೆದರಿಕೆಗಳು ಯಾವುದು ಬೇಡ. ಎಲ್ಲ ಬರೆದು ನಮ್ಮ ಒಂದು ಸಂಸ್ಥೆಗೆ ಒಳ್ಳೆಯ ಹೆಸರನ್ನು ತರಬೇಕು ಅಂತೇಳಿ ನಿಮ್ಮನ್ನೆಲ್ಲ ಕೋರುತ್ತಾ, ನಿಮಗೆಲ್ಲ ಶುಭವಾಗಲಿ ಅಂತೇಳಿ, ನಮ್ಮಲ್ಲಿ ಬಂದಿರುವಂಥ ಎರಡು ಅತಿಥಿಗಳು ಅಷ್ಟೇ, ಒಬ್ಬರು ನಿವೃತ್ತರಾಗಿದ್ದಾರೆ, ಅವರ ಜೀವನವು ಸುಖಕರವಾಗಿರಲಿ. ಇನ್ನೊಬ್ಬರು ಯುವ ರಾಜಕಾರಣಿಯಾಗಿದ್ದಾರೆ, ಅವರ ರಾಜಕೀಯ ಜೀವನವು ಭವಿಷ್ಯವು ಉಜ್ವಲವಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಈ ಒಂದು ಸ್ವಾಗತ ಭಾಷಣ ಮತ್ತು ಒಂದು ಪರಿಚಯವನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಳ್ಳೆಯ ಮಾತುಗಳನ್ನಾಡಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದ ನಮ್ಮ ಅತಿಥಿಗಳಾದ ಸಾಜಿ ಸರ್ ಹಾಗೂ ಸಲಾಂ ಸರ್ ಅವರಿಗೆ ನನ್ನ ವಂದನೆಗಳು. ಕಳೆದ ಸಾಲಿನಂತೆ ಈ ಸಲವೂ ಉತ್ತಮ ಶೇಕಡ 100ರಷ್ಟು ಫಲಿತಾಂಶವನ್ನು ತಂದು ಈ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಕಳೆದ ಸಾಲಿನಲ್ಲಿ ಉತ್ತಮ ಫಲಿತಾಂಶಕ್ಕೆ ಶ್ರಮಿಸಿದ ನಮ್ಮ ಶಿಕ್ಷಕರಿಗೆ ಅಭಿನಂದನೆಯನ್ನು ತಿಳಿಸುತ್ತೇನೆ. ಹಾಗೂ ಈ ಆದಿಶಕ್ತಿ ಸಂಸ್ಥೆಯು ಗಿಡವಾಗಿ ಬೆಳೆಯುತ್ತಿದೆ. ಇದು ಮುಂದೆ ಹೆಮ್ಮರವಾಗಿ ಬೆಳೆದು ನಿಮ್ಮಂತಹ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಲಿ ಎಂಬುದೇ ನನ್ನ ಆಸೆ. ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
Determination made him or her winners of this day. It's time to acknowledge the sports spirit of our students through prizes. May I now request our chief guest, Abdul Salam sir, to award the winner. I also friends to come and receive their prizes. Firstly, I call upon the winners of the cricket team, Razi, Raghavendra, Aman Shah, Afsal. Others, give them a round of applause.
ಚೆನ್ನಾಗಿ ಕಲಿಬೇಕು, ಚೆನ್ನಾಗಿ ಆಡಬೇಕು, ಎರಡು ಬೇಕು. Good luck.
Sanal Musa and Ravi. And Rizwan. Isha.
ಆಯ್ತು.
Thank you, sir. Thank you, sir.
Here. A cook is an artist who creates eatable piece of art. We had conducted flameless food competition on 29th November 2024. It was a tough competition and judges were confused. Finally, they have given their result. Now it's a time to reveal the winners of flameless food competition. So, third prize goes to, anybody can guess?
No.
Third prize goes to Team Team Icebergers.
Isham. Isham.
Congratulations, Team Icebergers. Ready? Afnan. Afnan. Congratulations. Mufida. Aman Shah. Once again, congratulations. Aisha Raghavendra.
ನಾನು ಇಲ್ಲಿ ಇವತ್ತು ನಿಲ್ಲಕ್ಕೆ ಎಷ್ಟು ಖುಷಿ ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಲಾಸ್ಟ್ ಇಯರಲ್ಲಿ ಇಲ್ಲಿ ಬಂದ್ಬಿಟ್ಟು ಒಂದು ಮಾತಾಡೋಕೆ ಫಸ್ಟು ಹೆದರಿಕೆ ಇತ್ತು. ಆದರೆ ಹೆದರಿಕೆ ಅಂತಲ್ಲ, ಲಾಸ್ಟ್ ಇಯರ್ ನಾನು ಇಲ್ಲಿ ಇವ್ರನ್ನ ನೋಡೋತ್ತಿಗೆ ನಾನು ಆ ಪ್ಲೇಸಲ್ಲಿ ಲಾಸ್ಟ್ ಇಯರ್ ನಾನು ಕೂತಿದ್ದೆ. ಆದರೆ ಎಷ್ಟು ಒನ್ ಇಯರ್ ಎಷ್ಟು ಬೇಗ ಪಾಸ್ ಆಯಿತು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ವಿಷಯ ಆದರೂ ಅಷ್ಟೇ ಎಷ್ಟು ಇದರಲ್ಲಿ ಇದು ಮಾಡ್ತೀವಿ ಅಂತ ಹೇಳಿದ್ರೆ, ನಾನು ಯಾವಾಗಲೂ ಈ ಒನ್ ಇಯರಲ್ಲಿ ನಾನು ಹಾಲಿಡೇಸ್ ಮುಗಿದು ಡಿಗ್ರಿಗೆ ಜಾಯ್ನ್ ಆದ್ರೂ ತುಂಬ ಮಿಸ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ನಂದು ಈ ಟ್ಯೂಟೋರಿಯಲ್ನ. ಯಾಕಂತ ಹೇಳಿದ್ರೆ ನಾನು 17 ಇಯರ್ ಗ್ಯಾಪಲ್ಲಿ ಇಲ್ಲಿ ಬಂದ್ಬಿಟ್ಟು ನನಗೆ ಸಾಜಿ ಸರ್ ಹೇಳ್ದಂಗೆ 10thದು ಮಾರ್ಕ್ಸ್ ಅಷ್ಟು ದೊಡ್ಡ ಸ್ಕೋರಿಂಗ್ ಏನು ಆಗಿರಲಿಲ್ಲ, ಜಸ್ಟ್ 56%. ಆದರೆ ನಮ್ಮ ಕಾಲೇಜ್, ನಮ್ಮ ಸ್ಕೂಲಿಗೆ ನಾನು ಸೆಕೆಂಡ್ ಆಗಿದ್ದೆ. ಆದರೆ ಆವಾಗ ಎಕ್ಸಾಮ್ ಪ್ಯಾಟರ್ನು ತುಂಬ ಟಫ್ ಇತ್ತು ನಮಗೆ. ಈ ಥರ ಇಲ್ಲಿ ಥರ ಅಷ್ಟು ಗೈಡ್ ಮಾಡೋಕ್ಕೆ ಯಾರು ಇರಲಿಲ್ಲ. ಆಫ್ಟರ್ 17 ಇಯರ್ಸಲ್ಲಿ ನಾನು ಇಲ್ಲಿ ಬಂದ್ಬಿಟ್ಟು ಕರಣ್ ಸರ್ ಹತ್ರ ಬಂದ್ಬಿಟ್ಟು ನನ್ನ ಮಾರ್ಕ್ಸ್ಗಳು ತೋರ್ಸೋದಿಗೆ ಅವ್ರು ಮಾತ್ರ ಹೇಳಿದ್ರು, ಏನೋ ಪರವಾಗಿಲ್ಲ, ಚೆನ್ನಾಗಿ ಮಾರ್ಕ್ಸ್ ಮಾಡಿದ್ಯಾ, ತಗೊಂಡಿದ್ಯಾ, ಅದು 17 ಇಯರ್ಸ್ ಬ್ಯಾಕ್ ಅಲ್ಲ, ಇವಾಗೆ ಕಂಪೇರ್ ಮಾಡಿದ್ರೆ ಇದು ಏನೂ ಮಾರ್ಕ್ಸ್ ಅಲ್ಲ. ಸೇಮ್ ಒಂದು ಎನ್ಕರೇಜ್ಮೆಂಟ್ ನನಗೆ ಇಲ್ಲಿ ಸಿಕ್ಕಿದ್ದಕ್ಕೆ ನಾನು ನೆಕ್ಸ್ಟು ಏನು ಮಾಡಬೇಕು ಅನ್ನೋದನ್ನ ನಮಗೆ ನಮ್ಮ ಟೀಚರ್ಸ್ ಎಲ್ಲ ತುಂಬ ಹೇಳ್ಕೊಟ್ಟಿದ್ದಕ್ಕೆ ನನಗೆ ಸ್ಕೋರ್ ಮಾಡೋಕ್ಕಾಯಿತು. ಆದರೆ ನಾನು ಒಂದು ಮಾತ್ರ ಹೇಳ್ತೀನಿ, ಇಲ್ಲಿ ಏನು ಹೇಳ್ಕೊಡ್ತಾರೋ ಅದನ್ನ ಕರೆಕ್ಟ್ ಫಾಲೋ ಮಾಡಿ. ನಾನು ತುಂಬ ಇವರು ಹೇಳ್ಕೊಟ್ಟಿದ್ದನ್ನ ನಾನೇ ಓವರ್ ಬ್ರಿಲಿಯಂಟ್ ಅಂತಾರ ಅಕೌಂಟ್ಸಲ್ಲೆಲ್ಲ ತುಂಬ ಚೇಂಜಸ್ ಮಾಡಿದೆ. ಅಲ್ಲಿ ನನಗೆ ಮಾರ್ಕ್ಸ್ ಎಲ್ಲ ಲಾಸ್ ಆಯಿತು. ಅದಕ್ಕೆ ಇಲ್ಲಿ ಶಬೀನಾ ಮ್ಯಾಮ್ ಏನು ಹೇಳ್ಕೊಡ್ತಾರೆ ಅದನ್ನ ಮಾಡಿ. ನನಗೆ ಸೆಕೆಂಡ್ ಆಪರ್ಚುನಿಟಿ ಅವ್ರು ಕೊಟ್ಟಿದ್ದು. ನಾನು ಫಸ್ಟ್ ಒಂದು ಸತಿ ನಾನು ಡಿಸ್ಕಂಟಿನ್ಯೂ ಮಾಡಿದ್ದೆ ಒಂದು ಒನ್ ಮಂತ್ ಬಂದು. ಅದೇ ಸೆಕೆಂಡ್ ಟೈಮ್ ಲಾಸ್ಟ್ ಇಯರ್ ಬಂದಾಗ ನಾನು ಸರ್ ಹತ್ರ ಕೇಳಿದೆ, ಸರ್ ನನ್ನ ಜಾಯಿನ್ ಮಾಡ್ಕೋತೀರಾ ಅಂತ. ಆದರೆ ನನಗೆ ಸೆಕೆಂಡ್ ಆಪರ್ಚುನಿಟಿ, ಲೈಫಲ್ಲಿ ಯಾವತ್ತೂ ಆಪರ್ಚುನಿಟಿ ಅನ್ನೋದು ಸೆಕೆಂಡ್ ಟೈಮ್ ಸಿಗಲ್ಲ, ಒನ್ ಟೈಮ್ ಮಾತ್ರ ನಾಕ್ ಮಾಡುತ್ತೆ. ನನಗೆ ಆ ಸೆಕೆಂಡ್ ಆಪರ್ಚುನಿಟಿ ನನ್ನ ಲೈಫಲ್ಲಿ ನನಗೆ ಕರಣ್ ಸರ್ ಕೊಟ್ಟಿದ್ದಾರೆ. ಮತ್ತು ನನ್ನ ಟೀಚರ್ಸ್ ಅಷ್ಟೇ ತುಂಬ ಸಪೋರ್ಟ್, ಈ ಥರ ಮಾಡು, ಈ ಥರ ಮಾಡು ಅಂತ ಹೇಳಿದ್ದಕ್ಕೆ ನಾನು ಇವತ್ತು ಈ ಒಂದು ಪೊಸಿಷನ್ ನಿಂತಿದ್ದೀನಿ. ಇವತ್ತಿನ ದಿನಕ್ಕೆ ನನ್ನ ಎಲ್ಲ ರೆಕಗ್ನೈಸ್ ಮಾಡೋದು ಆದಿಶಕ್ತಿದು ಟಾಪರ್, ಆದಿಶಕ್ತಿ ಟಾಪರ್ ಅಂತ. ಅದನ್ನು ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನಗೆ. ಅಷ್ಟೇ, ಇಷ್ಟೇ ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಅವರಿಗೆ ತುಂಬ thanks ಹೇಳ್ತೀನಿ.
ಬೇಕು ಅಂತೇಳಿ ಇಲ್ಲಿ ಸೇರಿದ್ದು. ನಾನು ಜಾಸ್ತಿ ಮಾತಾಡಿ ಅಭ್ಯಾಸ ಏನಿಲ್ಲ. ಎಲ್ಲರಿಗೂ ಆಲ್ the best. ಚೆನ್ನಾಗಿ ಕಲೀರಿ. ಇಲ್ಲಿ ಏನು ಹೇಳಿಕೊಡ್ತಾರೆ ಅದೇ ಕಲೀರಿ. ಇದಾದ್ಮೇಲೂ ಕಂಟಿನ್ಯೂ ಮಾಡಿ. ಎಜುಕೇಷನ್ ಒಂದು ಜಾಬಿಗೆ ಹತ್ತಿದ ಮೇಲೇ ಗೊತ್ತಾಗುತ್ತೆ ಎಷ್ಟು ಇಂಪಾರ್ಟೆಂಟ್ ಅಂತ. ಈಗ ಅರ್ಥ ಆಗಿದೆ ನಮಗೆ. ಇನ್ನು ನಾನು BTech ಮಾಡಬೇಕು ಅಂತ ಇದ್ದೀನಿ. ನೋಡುವ, ನಿಮಗೇನು ಆಲ್ the best ಅಷ್ಟೇ. Thank you.
And all ಎಲ್ಲರಿಗೂ ನನ್ನ ಗೊತ್ತು ಅಂತ ನಾನು ಅನಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸರ್ ಎಲ್ಲ ಹತ್ರನೂ ಹೇಳೇ ಇರ್ತಾರೆ, ಇದು ನನ್ನ ಫಸ್ಟ್ ಸ್ಟೂಡೆಂಟ್ ಅಂತ. ಸೊ ಇಲ್ಲಿ ಇವಾಗ ನನಗೆ ಬಂದು ನಿಲ್ಲುವಾಗ ತುಂಬ ನನಗೆ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ನಾವೊಂದು 6 ಮೆಂಬರ್ಸ್ ಇಂದ ಸ್ಟಾರ್ಟ್ ಆಗಿರೋ ಒಂದು ಇದು ಟ್ಯುಟೋರಿಯಲ್ ಇದು. ಇವಾಗ ಇಷ್ಟೊಂದು ಮೆಂಬರ್ಸ್, ಅದು ಯಾವುದೇ ಒಂದು ಕೆಲಸಕ್ಕೂ ನಾವು ಪ್ರಯತ್ನ ಪಟ್ಟರೆ ಅದಕ್ಕೆ ಒಂದು ರಿಸಲ್ಟ್ ಸಿಕ್ಕೇ ಸಿಗ್ತದೆ ಅಂತ ಹೇಳಿದ್ರೆ ಅದಕ್ಕೆ ಸರೇ ತುಂಬ ಒಂದು ನಮಗೆ ಎಕ್ಸಾಂಪಲ್. ನಾವು ನಮ್ಮ ಕಣ್ಮುಂದೆನೇ ನಮಗೆ ನೋಡ್ಬೋದು. ಸೊ ಇಷ್ಟೊಂದು ಈ ಥರ ನೋಡುವಾಗ ನನಗೆ ಅಂತೂ ತುಂಬ ಯಾವ ಥರ ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಸರ್, ಇದೆಲ್ಲ ನಿಮ್ಮ ಪ್ರಯತ್ನನೇ ಸರ್. ಸೊ ನಾನು ಹೀಗೆ ಏನು ಒಂದು SSLC ಮಾತ್ರ ಇತ್ತು ನನ್ನ ಕೈಯಲ್ಲಿ, ಬೇರೆ ಏನೂ ಇತ್ತಿಲ್ಲ. ನನ್ನ ಮಗಳಿಗೆ 2 ಇಯರ್ಸ್ ಆಗುವಾಗ ನಾನು ಹಿಂಗೆ ಒಂದು ಸಲ ಬೋರ್ಡ್ ನೋಡಿಬಿಟ್ಟು ಬಂದುಬಿಟ್ಟು ಸರ್ ಜೊತೆ ಮಾತಾಡಿದ್ದು, ಸರ್ ನನಗೆ ಹಿಂಗೆ ಮಾಡಬೇಕು ಅಂತ ಇದೆ, ಏನೂ ಇಲ್ಲ, SSLC ಮಾತ್ರ ಇರೋದು. ಸರ್ ನನಗೆ ಕೊಟ್ಟ ಇನ್ಸ್ಪಿರೇಷನ್, ನನ್ನ ಆ ಒಂದು ಸರ್ದು ಒಂದು ಇದರಿಂದಾಗಿ ನಾನಿಲ್ಲಿ ಜಾಯಿನ್ ಮಾಡ್ಕೊಂಡು ಇವಾಗ ಡಿಗ್ರಿ ಕಂಪ್ಲೀಟ್ ಆಗಿತ್ತು. ಇವಾಗ ನಾನೊಂದು ಡಿಗ್ರಿ ಕಂಪ್ಲೀಟ್ ಆದಮೇಲೆ ಒಂದು ಪ್ಲೇಸಲ್ಲಿ ನಾನು ವರ್ಕ್ ಕೂಡ ಮಾಡಿದೆ. ಒಂದು 5 ಮಂತ್ಸ್ ಈಗ ವರ್ಕ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಮಗಳು ತುಂಬ ಮಮ್ಮ ನನಗೆ ನಿನ್ನ ಬಿಟ್ಟು ನಿಲ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಈಗ ಬಂದು ವಾಪಸ್ ಬಂದೊಂದು 5 ಡೇಸ್ ಆಯಿತು ಅಷ್ಟೇ. ಸೊ ಆದರೂ ನಾನೊಂದು ಇವತ್ತು ಇಲ್ಲಿ ಹಿಂಗೆ ನಿಂತು ಮಾತಾಡಲಿಕ್ಕೆ ಅದು ಸರ್ದೊಂದು ಇದರಿಂದ. ಹಾಗೆ ಮ್ಯಾಮ್, ನನ್ನ ಇಂಗ್ಲೀಷ್ ಟೀಚರ್ ಅಂತೂ ನನಗೆ ಇವತ್ತು ನೆನಪಾಗ್ತಾ ಇದೆ ತುಂಬ, ಸುಷ್ಮಾ ಮ್ಯಾಮ್. ನಾನು ಹಾಗೆ ಏನು ಎಲ್ಲರಿಗೂ sir thank you so much sir, ಇವತ್ತು ಹೀಗೆ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ thank you sir.
ನಾವು ನೀವು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ವಿಷಯ, 2024-25ನೇ ಶೈಕ್ಷಣಿಕ ಸಾಲಿನ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಯಾರು ಅನ್ನುವಂತಹ ಪ್ರಶ್ನೆ ಎಲ್ಲರ ಮನಸ್ಸಲ್ಲಿ ಕೂಡ ಒಂದು ಕುತೂಹಲ ಇದೆ. ನಾನಿರ್ಬೋದಾ, ನಾನಿರ್ಬೋದಾ ಅಂತ ಹೇಳುವಂತ ಒಂದು ಪ್ರಶ್ನೆ ಇದೆ. ಓಕೆ, ನೀವು ಗೆಸ್ ಮಾಡಿ. ಕೆಲವು ಆಪ್ಷನ್ಸ್ ಕೊಡ್ತೇನೆ. ಶೈಕ್ಷಣಿಕ ವಿಷಯದಲ್ಲಿ ಉತ್ತಮ, ಎಲ್ಲ ವಿಷಯದಲ್ಲೂ ಕೂಡ ಉತ್ತಮವಾದಂತಹ ಅಂಕವನ್ನು ಪಡ್ಕೊಳ್ತಾ ಇದ್ದ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ? ದೃಢತೆ ಮತ್ತು ಶ್ರೇಷ್ಠತೆ. ನಮ್ಮ ಈ ಸಂಸ್ಥೆಗೆ ಕಾಲಿಟ್ಟ ಪ್ರತಿ ಕ್ಷಣದಿಂದಲೂ ಕೂಡ ಎಲ್ಲರೊಂದಿಗೆ ಆತ್ಮೀಯತೆಯಿಂದ, ಸದಾ ಕ್ರಿಯಾಶೀಲತೆಯಿಂದ, ಎಲ್ಲ ವಿಷಯಗಳಲ್ಲೂ ಉತ್ತಮವಾಗಿ ತನ್ನ ಪ್ರದರ್ಶನವನ್ನು ತೋರುತ್ತಾ ಎಲ್ಲ ವಿದ್ಯಾರ್ಥಿಗಳೊಂದಿಗೂ ಮತ್ತು ಎಲ್ಲ ಪ್ರಾಧ್ಯಾಪಕರೊಂದಿಗೂ ಚತುರತೆ ಇದ್ದಂತಹ ವಿದ್ಯಾರ್ಥಿ, best outgoing student goes to Razik K.
ಶುಭ ನಮನಗಳು. ವೇದಿಕೆಯಲ್ಲಿ ಆಗಮಿಸಿರುವ ಗಣ್ಯರೇ, ಪ್ರಾಧ್ಯಾಪಕರೇ, ವೃಂದದವರೇ ಮತ್ತು ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರೇ, ಈ ದಿನ ನಾನು ಪ್ರಸ್ತುತ ಶಿಕ್ಷಣ ಸಾಲಿನಲ್ಲಿ ಕಳೆದ ದ್ವಿತೀಯ PUC ಅನುಭವವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಬಯಸುತ್ತೇನೆ. ಕಾಲೇಜಿನಲ್ಲಿ ಒಳ್ಳೆಯ ವಾತಾವರಣ ಇದೆ, ಒಳ್ಳೆಯ ಪ್ರಾಧ್ಯಾಪಕರು ಇದ್ದಾರೆ, ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಇದೆ.
ನಾನು ಕಾಲೇಜಿಗೆ ಜಾಯ್ನ್ ಆಗೋ ಮುಂಚೆ ಈ ಥರ ಇರ್ತದೆ ಅಂತ ಅಂದ್ಕೊಂಡೇ ಇದ್ದಿಲ್ಲ. ಆಮೇಲೆ ಇಲ್ಲಿ ಬಂದಮೇಲೆ ಫುಲ್ ಫ್ರೆಂಡ್ಲಿಯಾಗಿ, ಫುಲ್ ಟೀಚರ್ಸ್ ಎಲ್ಲ ಒಳ್ಳೆ ಫ್ರೆಂಡ್ಲಿ ಆಗಿದ್ದರು. ಒಳ್ಳೆ ಸ್ಟಡೀಸ್ ಎಲ್ಲ ಒಳ್ಳೆ ಇದರಲ್ಲಿ ಹೋಗ್ತಿತ್ತು. ಮತ್ತು ಸಬ್ಜೆಕ್ಟ್ ಎಲ್ಲ ಎಕ್ಸ್ಪ್ಲನೇಷನ್ ಚೆನ್ನಾಗಿ ಮಾಡ್ತಾರೆ.
Teachers, chief guests, and all my dear friends. Now it's time for the moment in all our life when we leave this institution and step to our own path of life. Obviously, these institution days are the most memorable day to everyone of us. I want to share my feelings and attachment with this institution. Firstly, I am thankful to my parents to join me in this institution and where I got the best teachers and amazing group of friends. Your kindness and caring for students is the reason that I am willing to stand here today. And I can take any risk with a smile and courage in my future journey of life too. I especially want to thank all of you for the tender care and affection shown towards us. In this short time, in this institution and in this short period, my teachers taught me several things. Thank you, teachers, for all that you taught me. Lessons that extended well behind the four walls of the classroom, for providing me with more opportunities for all-round development and values in life. Saying thanks to the teachers is not also enough to express my gratitude. I promise that I will strive to be successful citizen so that my teachers can proudly say that I am the student of Adishakti Tutorials team. Thank you. For friends, unforgettable moments shared with me. I wish my friends happily, fantastic future, new friendships, and amazing experience in the future journey of lifetime too. All my teachers took me under their wings and I was also always taken care of. Thank you from my bottom of my heart for the memories, the opportunities, the guidance and the friendships.
Day to our respected teachers, guests, and my dear friends. I stand here before you the last day in our institution.
I also speak for everyone who is leaving this institution and moving to another one in order to continue their studies. I tried my best to make my speech shortly, but with meaningful. First of all, we all grateful to our teachers for their support, guidance, and teaches us lessons of world. Thank you.
Thank you. ಈಚೆಗೇನು ರೆಡಿ ಮಾಡಿ ಬಂದಿಲ್ಲ. ಜಸ್ಟ್ ಈಗ ಗಗನ್ ಸರ್ ಬಂದು ಹೇಳಿದ್ರು ಏನಾದರೂ ಎರಡು ಮಾತಾಡು ಅಂತ. ಮತ್ತೆ ಏನು ಹೇಳಲಿಕ್ಕೆ ಅಂತ ಗೊತ್ತಾಗ್ತಿಲ್ಲ. ಏನು ಹೇಳಿದಂದರೆ, ಮತ್ತೆ ಈಗ ಇಲ್ಲಿ ಸ್ಟಡೀಸ್ ವಿಷಯದಲ್ಲಿ ಇಬ್ಬರು ಹೇಳಿದರು, ಅವ್ರು ಈ ಥರ ಕಲಿಸ್ತಾ ಇದ್ದಾರೆ ಅಂತ. ಇದಕ್ಕಿಂತ ಚೆನ್ನಾಗಿ ಇನ್ನು ಯಾರು ಕಲಿಸ್ಲಿಕ್ಕೆ ಆಗಲ್ಲ ನಿಜ ಹೇಳಿದರೆ. ಅದಕ್ಕೆಂದರೆ ನಾವು ಈಗ ನಾನಷ್ಟೇ ಸ್ಟಡೀಸ್ ಡಿಸ್ಕಂಟಿನ್ಯೂ ಮಾಡಿ ಈಗ ಕಲಿತಾ ಇರೋದು. ನನಗೂ ಕೂಡ ಅವ್ರು ಹೇಳಿದ್ರು, ಒಂದ್ಸಲ ಹೇಳಿದರೆ ಸಾಕು, ಅವ್ರು ಕರೆಕ್ಟ್ ಕೇಳಿದರೆ ನಮಗೆ ಅರ್ಥ ಆಗ್ತದೆ. ಅದು ಕನ್ನಡ ಆದರೂ ಸರಿ, ಯಾವ ಲ್ಯಾಂಗ್ವೇಜ್ ಆದರೂ ಸರಿ. ಆದರೆ ಅವರು ಒಂದು ಫಸ್ಟ್ ಹೇಳುವಾಗನೇ ನಾವು ಕರೆಕ್ಟ್ ಕೇಳಿದರೆ ಮತ್ತು ನಮ್ಗೆ ಇನ್ನೂ ಡೌಟ್ ಇರಬೇಕು ಅಂತಿಲ್ಲ, ಅದು ನಮಗೆ ಈಸಿಯಾಗಿ ಬರೀಲಿಕ್ಕೂ ಆಗ್ತದೆ. ಮತ್ತು ಅಷ್ಟೇ, ಎಲ್ಲರೂ ಚೆನ್ನಾಗಿ ಕಲೀರಿ, 100% ರಿಸಲ್ಟ್ ತೆಗೆದುಕೊಡಿ. ಮತ್ತು ಇಲ್ಲಿ ಮಾತಾಡಲಿಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ thank you.
To an end, so it's time to express our gratitude for everyone. Firstly, I would like to thank Arun Kumar sir, President of Adishakti Seva Trust. Thank you, sir. I also extend my sincere gratitude to our chief guest Shaji sir for spending his valuable time with us. Thank you, sir. Heartily thanks to our administrator Karan Kumar sir. Thank you, sir. I also thank Shrija and Shoaib for joining us. Thank you. Last but not the least, I also thank my colleagues and my dear students for supporting and making this event successful. Thank you all.
With students.
With the students.